Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ವಾಕ್ಯ ರೀತಿಯಾಗಿ ಬರೆಯಲ್ಪಟ್ಟಿದೆ, ಆತನು ನಿನ್ನನ್ನು ತನ್ನ ರೆಕ್ಕೆಗಳಿಂದ ಒದಗಿಸುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ಇವತ್ತೇನ್ ಮಾಡುವವರಾಗಿದ್ದಾರೆ? ನಮ್ಮನ್ನ ತನ್ನ ರೆಕ್ಕೆಗಳಲ್ಲಿ ಒದಗಿಸಿ ನಮ್ಮನ್ನ ನಡೆಸುವವರಾಗಿದ್ದಾರೆ. ಎಲ್ಲ ಕೇಡಿನಿಂದ ನಮ್ಮನ್ನ ಮರೆ ಮಾಡಿ, ಎಲ್ಲ ಉಪದ್ರವಗಳಿಂದ ನಮ್ಮನ್ನ ಬಿಡುಗಡೆ ಮಾಡಿ, ತನ್ನ ರೆಕ್ಕೆಗಳ ಆಶ್ರಯದಲ್ಲಿ ಕರ್ತನು ಏನ್ ಮಾಡುವವರಾಗಿದ್ದಾರೆ? ನಮ್ಮನ್ನ ನಡೆಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಕೋಳಿ ಹೇಗೆ ತನ್ನ ಮರಿಗಳನ್ನ ರೆಕ್ಕೆಗಳ ಕೆಳಗಡೆ ಒದಗಿಸಿ ನಡೆಸುತ್ತೋ ಅದೇ ರೀತಿಯಾಗಿ ನಮ್ಮ ದೇವರು ಕೂಡ ಯಾವ ಅಪಾಯವು, ಯಾವ ಕೇಡು ನನ್ನ ಮಗನಿಗೆ ತಾಕಬಾರದು, ಯಾವ ಉಪದ್ರವವು ನನ್ನ ಮಗಳಿಗೆ ತಾಕಬಾರದು ಎಂದು ತನ್ನ ರೆಕ್ಕೆಗಳಲ್ಲಿ ಒದಗಿಸಿ ನಮ್ಮನ್ನು ನಡೆಸುವಂತಹ ಉತ್ತಮನಾದ ಕುರುಬನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಆತನು ನಮ್ಮ ಕುಟುಂಬಗಳನ್ನ ತನ್ನ ರೆಕ್ಕೆಗಳಿಂದ ಒದಗಿಸಿ ನಡೆಸ್ತಾರೆ. ಆತನು ನಾವು ನಡೆದು ಹೋಗುವಂತಹ ಮಾರ್ಗಗಳಲ್ಲಿ ಆತನು ನಮ್ಮನ್ನ ರೆಕ್ಕೆಗಳಿಂದ ಒದಗಿಸಿ ನಡೆಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯವಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳು ನೀವು ಮುಟ್ರಿ, ಅವರ ಜೀವಿತಗಳಲ್ಲಿ ಕರ್ತನೆ ನೀನು ಕ್ರಿಯೆ ಮಾಡಿ, ನಿನ್ನ ರೆಕ್ಕೆಗಳಿಂದ ನಿನ್ನ ಜನರನ್ನ ಒದಗಿಸಿ ನಡೆಸಪ್ಪ. ಎಲ್ಲ ಕೇಡಿನಿಂದ ಬಿಡುಗಡೆ ಮಾಡು ಕರ್ತನೆ. ಅದೇ ರೀತಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.